ಜನ, ಫ್ರಂಟ್ ಸೀಟಲ್ಲಿ ಒಬ್ರು, ಟೋಟಲ್ ನಾಲ್ಕು ಜನ ಸೇರ್ಕೊಂಡು ಕ್ಯಾಬ್ ಡ್ರೈವರ್ನ ಜೊತೆಲಿ ಕುಂಡ್ರಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ದೆ. ಅವ್ರ ಏರಿಯಾ ಯಾವ್ದೋ ಒಂದು ಗಲ್ಲಿ ಒಳಗಡೆಗೆ, ಆ ಡಿಜೆ ಹಳ್ಳಿ ಹಿಂಭಾಗ ಅವ್ರು ಏನು ಆ ಮುಸ್ಲಿಮ್ಸ್ ಅವ್ರದ್ದು ಏರಿಯಾ ಇದೆ, ಅದ್ರ ಒಳಗಡೆ ತಗೊಂಡೋಗಿ ಗಾಡಿನ ನಿಲ್ಲಿಸ್ಕೊಂಡೇನೆ. 6, 6:15ಲ್ಲೇನೋ ನಾನು ಫೋನ್ ರಿಸೀವ್ ಮಾಡಿದೆ, ಎಲ್ಲ ಸ್ಟೋರಿ ಹೇಳಿದ್ರು. ಸರಿ, ಇಮ್ಮಿಡಿಯೇಟ್ಲಿ 112 ಫೋನ್ ಮಾಡಿ ಪೊಲೀಸ್ ಅವ್ರನ್ನ ಆ ಸ್ಪಾಟಿಗೆ ಕರ್ಸ್ಕೊ ಅಂತ ಹೇಳಿದೆ. ಅಣ್ಣ, ಇಷ್ಟು ಫೋನ್ ಕೊಟ್ಟಿರೋದೇ ಹೆಚ್ಚು, ಮತ್ತೆ ಕಿತ್ಕೊಂಡ್ಬಿಟ್ರೆ ಕಷ್ಟ ಇವರು ಅಂತ ಹೇಳ್ತಾರೆ. ಸರಿ ಆಯ್ತಿರಪ್ಪ ಅಂತೇಳಿ ನಾನೇ 112 ಫೋನ್ ಮಾಡಿ ಅವ್ರು ಕಳಿಸಿರೋ ಲೊಕೇಶನ್ನ ಪೊಲೀಸ್ನವ್ರು ಕಳಿಸಿ, ದಯವಿಟ್ಟು ಅಲ್ಲಿ ಹೋಗಿ, ನೀವು ಹೋಗ್ಲಿಲ್ಲ ಅಂದ್ರೆ ಅವ್ರು ಒಡ ಸಾಯಿಸ್ಬಿಡ್ತಾರೆ ಹುಡುಗನ ಅಂತೇಳಿ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟೆ. ತದನಂತರ ಪೊಲೀಸರು ಫಾಲೋಅಪ್ನೆಸ್ಗೆ ಬಂದರು. ಮತ್ತೆ ನಾನು ಈ ಹುಡುಗನ ಫೋನ್ ಮಾಡಿದೆ. ಸರಿ, ನೀನು ಒಂದು ಕೆಲಸ ಮಾಡು, ಅಲ್ಲಿ ಇರಕ್ಕೆ ಹೋಗ್ಬೇಡ, ನಿನ್ಗೆ ಅಲ್ಲಿಂದ ಹೆಂಗೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಎಲ್ಲಿ ಅವಕಾಶ ಸಿಗುತ್ತೆ ನೋಡಿಕೊಂಡು ತಪ್ಪಿಸ್ಕೊಂಡು ನೀನಿರೋ ಜಾಗದಲ್ಲಿ ಯಾವ್ದು ನಿಯರ್ ಪೊಲೀಸ್ ಸ್ಟೇಷನ್ ಇದೆ ಅದ್ರಲ್ಲಿ ಹೋಗಿ ಕೂತ್ಕೊಂಡ್ಬಿಡು ಅಂತ ಹೇಳಿದೆ. ಪಾಕಿಸ್ತಾನ ಅನ್ಕೊಂಡ್ಬಿಡೋರು ಇವರು. ನಾವು ನೋಡಿ, ಮುಸ್ಲಿಮ್ಸಲ್ಲೂ ಒಳ್ಳೆಯವ್ರಿದ್ದಾರೆ ನೋಡಿ, ಅಂಥದ್ರಲ್ಲಿ ಈ ಥರದವರು ಕೂಡ ಇದಾರಲ್ಲಪ್ಪ ಅನ್ನೋದೇ ನಮಗೆ ಬೇಸರ. ಹಂಗಾಗಿ ನಾನು ಅವ್ರಿಗೆಲ್ಲ ಹೇಳ್ದೆ, ಇದು ಪಾಕಿಸ್ತಾನ ಅಲ್ರಪ್ಪ, ಕರ್ನಾಟಕ. ಪಾಕಿಸ್ತಾನದಲ್ಲೆಲ್ಲ ಆಡ್ದಂಗಿಲ್ಲ, ಆಡಕ್ ಹೋಗ್ಬೇಡ್ರಿ, ಕಾನೂನಿಗೆ ಗೌರವ ಕೊಡಿ, ಕಾನೂನ ಪರಿಪಾಲನೆ ಮಾಡಿ ಅಂತ ಹೇಳಿ.
ಸರ್, ಈಗ ಮೊನ್ನೆ ಏನೋ ಆಕ್ಸಿಡೆಂಟ್ ವಿಚಾರ ಆಗಿತ್ತು, ಯಾರ್ದು ಏನು ಗಾಡಿ, ನಿಮ್ದೇನಾ ಏನು ನೀವೇ ಏನಾದ್ರು ಇದ್ರಾ ಯಾವ ರೀತಿ?
ಇಲ್ಲ, ಮೊನ್ನೆ ನಾಗವಾರ ಹತ್ರ ಎಷ್ಟು 26ನೇ ತಾರೀಕು, 26/9/2025 ನಾಗವಾರ ಹತ್ರ ಏನ್ ಮಾಡಿದ್ದಾರೆ, ಕ್ಯಾಬ್ ಡ್ರೈವರು ಎಂಪ್ಲಾಯ್ನ ಪಿಕಪ್ ಮಾಡಿಕೊಂಡು ಬರ್ತಿದ್ದಂಥ ಸಂದರ್ಭದಲ್ಲಿ ಅವರು ಸಿಗ್ನಲ್ ಬಿಟ್ಟಿದೆ. ಇವರು ಟೂ ವೀಲರಲ್ಲಿ ಬಂದಂಥವ್ರು ಮೂರು ಜನ, ಇಬ್ರು ಮಹಿಳೆಯರು, ಒಬ್ಬ ರೈಡರು. ಇವರು ಆ ಕ್ಯಾಬನ್ನ ಬಂದು ಟಚ್ ಮಾಡಿದ್ದಾರೆ. ಕ್ಯಾಬು ಕೂಡ ಸಡನ್ ಆಗಿ ಬಂದಿದೆ, ಟೂ ವೀಲರ್ ಕೂಡ ಹಿಂಗೆ ಪಾಸ್ ಆಗಿದೆ, ಟಚ್ ಆಗಿದೆ. ಟಚ್ ಆಗಿದ ತಕ್ಷಣ ಟೂ ವೀಲರ್ ಇರೋರು ಕೆಳಗಡೆ ಬಿದ್ದಿದ್ದಾರೆ. ಕ್ಯಾಬ್ ಡ್ರೈವರ್ ಏನಾಗಿದ್ದಾರೆ, ಎಂಪ್ಲಾಯಿ ಇವರೆಲ್ಲ ಇರೋದ್ರಿಂದ ಏನ್ ಮಾಡಿ ಇಳಿದು ಬಂದಿದ್ದಾರೆ, ಏನಾಗಿದೆ ಟೂ ವೀಲರ್ ಅವ್ರು ನೋಡೋಣ ಅಂತ. ಅವ್ರು ಇಳಿದು ಬಂದಾಗ ನಿಂತ್ಕೊಂಡಿದ ತಕ್ಷಣನೇ ಆ ಟೂ ವೀಲರ್ ಇಂದ ಬಿದ್ದಂತ ವ್ಯಕ್ತಿ ಏಕ್ದಮ್ಮು ಅವ್ರಿಗೆ ಹೊಡೆಯೋ ಅಂತ ಕೆಲಸ ಮಾಡ್ತಾರೆ. ಯಾವಾಗ ಈ ವ್ಯಕ್ತಿ ಹೊಡೆಯೋ ಅಂತ ಕೆಲಸ ಮಾಡ್ತಾರೆ, ಅಲ್ಲಿ ಯಾರೋ ಆ ಕಡೆ ಸುತ್ತಮುತ್ತ ಮಾಮೂಲಿ ನಿಂತಿರ್ತಾರಲ್ಲ, ಇನ್ನೊಬ್ಬ ಯಾರೋ ಬಂದು ಅವ್ರಿಗೆ ಹೊಡೆಯೋ ಅಂತ ಕೆಲಸ ಮಾಡ್ತಾರೆ. ಅವರಿಬ್ರು ಸೇರ್ಕೊಂಡು ಕ್ಯಾಬ್ ಡ್ರೈವರ್ಗೆ ಯದ್ವಾ ತದ್ವಾ ಹೊಡೆದಿರ್ತಾರೆ. ಇಲ್ಲಿ ಕತ್ತು, ಈ ಭುಜ, ಈ ಮಖ, ಈ ಕೆನ್ನೆ ಎಲ್ಲ ಊದ್ಬಿಟ್ಟಿರ್ತದೆ, ಹಂಗ್ ಹೊಡೆದ್ಬಿಟ್ಟಿರ್ತಾರೆ. ಅದಾದ್ಮೇಲೆ ಅವರು ಸಾಲದು ಅಂತ ಏನ್ ಮಾಡ್ತಾರೆ, ಅವರು ಪಾಪ ಅಲ್ಲಿ ಎಂಪ್ಲಾಯ್ನ ಇನ್ನೊಂದು ಕಾರಲ್ಲಿ ರೆಡಿ ಮಾಡಿ ಕಳಿಸ್ಬಿಟ್ಟು, ಅವ್ರ ಕ್ಯಾಬ್ ಡ್ರೈವರು ಅದೇನಾಗಿದೆಯೋ ನಾನು ನೋಡ್ತೀನಿ, ಆಸ್ಪತ್ರೆ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನೀವೇ ಅಡ್ಡ ಬಂದಿರೋದು ಅಂತ ಹೇಳಿದ್ರೆ ಮತ್ತೆ ಏನ್ ಮಾಡಿದ್ದಾರೆ, ಕಾರಲ್ಲಿ ಕುಂಡ್ರಿಸ್ಕೊಂಡು ಇಲ್ಲೇನು ಮಾತಾಡೋದು ಬೇಡ, ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅನ್ಕೊಂಡು ಕಾರನ್ನ ಸ್ಟಾರ್ಟ್ ಮಾಡಿಸಿದ್ದಾರೆ. ಕಾರ್ ಸ್ಟಾರ್ಟ್ ಮಾಡೋ ಸಂದರ್ಭದಲ್ಲಿ ಅವ್ರು ಹೊಡೆದಿರೋರು ಇಬ್ರು ಬಿಟ್ಟು ಮತ್ತೆ ಹಿಂದ್ಗಡೆ ಮೂರು ಜನ, ಫ್ರಂಟ್ ಸೀಟಲ್ಲಿ ಒಬ್ರು, ಟೋಟಲ್ ನಾಲ್ಕು ಜನ ಸೇರ್ಕೊಂಡು ಕ್ಯಾಬ್ ಡ್ರೈವರ್ನ ಜೊತೆಲಿ ಕುಂಡ್ರಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ದೆ. ಅವ್ರ ಏರಿಯಾ ಯಾವ್ದೋ ಒಂದು ಗಲ್ಲಿ ಒಳಗಡೆಗೆ, ಆ ಡಿಜೆ ಹಳ್ಳಿ ಹಿಂಭಾಗ ಅವ್ರು ಏನು ಆ ಮುಸ್ಲಿಮ್ಸ್ ಅವ್ರದ್ದು ಏರಿಯಾ ಇದೆ, ಅದ್ರ ಒಳಗಡೆ ತಗೊಂಡೋಗಿ ಗಾಡಿನ ನಿಲ್ಲಿಸ್ಕೊಂತಾರೆ. ನಿಲ್ಲಿಸ್ಕೊಂಡು ಏನ್ ಮಾಡ್ತಾರೆ, ಕ್ಯಾಬ್ ಡ್ರೈವರ್ಗೆ ಹೋಗ್ತಾ ಕ್ಯಾಬಲ್ಲೇ ಹೇಳ್ತಿದ್ರಂತೆ, ಅವ್ರಿಗೆ ಆಸ್ಪತ್ರೆಗೆ ಸೇರಿಸ್ತೀವಿ, ಟ್ರೀಟ್ಮೆಂಟ್ 2 ಲಕ್ಷ ಖರ್ಚಾಗುತ್ತೆ, ನೀನು 2 ಲಕ್ಷ ರೂಪಾಯಿ ಕೊಡಬೇಕು. ಟೂ ವೀಲರ್ ಡ್ಯಾಮೇಜ್ ಆಗಿದೆ, 50,000 ಖರ್ಚಾಗಿದೆ, ನೀನು 50,000 ರೂಪಾಯಿ ಕೊಡಬೇಕು. ನೀನು ಕೊಟ್ಟಿಲ್ಲ ಅಂದ್ರೆ ನಿನ್ನ ಬಿಡೋದಿಲ್ಲ ಅನ್ನೋ ರೀತಿಲಿ ಅವ್ರ ಏರಿಯಾಗೆ ತಗೊಂಡೋಗಿ ಗಾಡಿನ ಹಾಕೊಂಡಿದ್ದಾರೆ. ಅದಾದ್ಮೇಲೆ ಮೊಬೈಲು ಅವರು, ಸರ್ ಆಯ್ತು ನಮ್ಮ ಅಣ್ಣವ್ರು ಯಾರಿಗಾರು ಹೇಳಿ ದುಡ್ಡು ತರಿಸ್ತೀನಿ ಕೊಡಿ ಅನ್ನೋ ರೀತಿ ಮೊಬೈಲ್ ಇಸ್ಕೊಂಡು, ಆಮೇಲೆ ನಮ್ಮ ಸಂಘಟನೆ ಗ್ರೂಪಲ್ಲಿ ಅವರು ಗ್ರೂಪಲ್ಲಿ ಇದ್ದಿದ್ರಿಂದ ಬಚಾವು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗಿರೋದು ಅವ್ರಿಗೆ. ಗ್ರೂಪಲ್ಲೂ ಕೂಡ ಲೊಕೇಶನ್ ಹಾಕಿ ನನ್ಗೆ ಹಿಂಗೆ ತೊಂದರೆ ಆಗಿದೆ ಅಂತ ವಾಯ್ಸ್ ಕ್ಲಿಪ್ ಕೊಟ್ಟು, ಆಮೇಲೆ ನನಗೂ ಕೂಡ ಫೋನ್ ಮಾಡಿದ್ರು. ನಾನು ಕೂಡ ಬೆಳಗ್ಗೆನೆ 6, 6:15ಲ್ಲೇನೋ ನಾನು ಫೋನ್ ರಿಸೀವ್ ಮಾಡಿದೆ, ಎಲ್ಲ ಸ್ಟೋರಿ ಹೇಳಿದ್ರು. ಸರಿ, ಇಮ್ಮಿಡಿಯೇಟ್ಲಿ 112 ಫೋನ್ ಮಾಡಿ ಪೊಲೀಸ್ ಅವ್ರನ್ನ ಆ ಸ್ಪಾಟಿಗೆ ಕರ್ಸ್ಕೊ ಅಂತ ಹೇಳಿದೆ. ಅಣ್ಣ ಇಷ್ಟು ಫೋನ್ ಕೊಟ್ಟಿರೋದೇ ಹೆಚ್ಚು, ಮತ್ತೆ ಕಿತ್ಕೊಂಡ್ಬಿಟ್ರೆ ಕಷ್ಟ ಇವರು ಅಂತ ಹೇಳ್ತಾರೆ. ಸರಿ ಆಯ್ತಿರಪ್ಪ ಅಂತೇಳಿ ನಾನೇ 112 ಫೋನ್ ಮಾಡಿ ಅವ್ರು ಕಳಿಸಿರೋ ಲೊಕೇಶನ್ನ ಪೊಲೀಸ್ನವ್ರಿಗೆ ಕಳಿಸಿ, ದಯವಿಟ್ಟು ಅಲ್ಲಿ ಹೋಗಿ, ನೀವು ಹೋಗ್ಲಿಲ್ಲ ಅಂದ್ರೆ ಅವ್ರು ಒಡ ಸಾಯಿಸ್ಬಿಡ್ತಾರೆ ಹುಡುಗನ ಅಂತೇಳಿ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟೆ. ತದನಂತರ ಪೊಲೀಸರು ಫಾಲೋಅಪ್ನೆಸ್ ಬಂದರು. ಮತ್ತೆ ನಾನು ಈ ಹುಡುಗನ ಫೋನ್ ಮಾಡಿದೆ, ಸರಿ ನೀನು ಒಂದು ಕೆಲಸ ಮಾಡು, ಅಲ್ಲಿ ಇರಕ್ಕೆ ಹೋಗ್ಬೇಡ, ನಿನ್ಗೆ ಅಲ್ಲಿಂದ ಹೆಂಗೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಎಲ್ಲಿ ಅವಕಾಶ ಸಿಗುತ್ತೆ ನೋಡ್ಕೊಂಡು ತಪ್ಪಿಸ್ಕೊಂಡು ನೀನಿರೋ ಜಾಗದಲ್ಲಿ ಯಾವ್ದು ನಿಯರ್ ಪೊಲೀಸ್ ಸ್ಟೇಷನ್ ಇದೆ ಅದ್ರಲ್ಲಿ ಹೋಗಿ ಕೂತ್ಕೊಂಡ್ಬಿಡು ಅಂತ ಹೇಳಿದೆ. ಆಮೇಲೆ ಏನ್ ಮಾಡಿದೆ, ನಾವು ಹುಡುಗ ಅಷ್ಟು ಹೇಳಿದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವನೇ ಮತ್ತೆ ಫೋನ್ ಮಾಡ್ದ, ಅಣ್ಣ ಹಂಗೋ ಹಿಂಗೋ ಮಾಡಿ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂದ. ಯಾವುದೇ ಕಾರಣಕ್ಕೂ ಅಲ್ಲೆಲ್ಲೂ ನಿಂತ್ಕೊಂಬೇಡ, ಹೋಗಿ ಸ್ಟೇಷನ್ ಹೋಗಿ ಕೂತ್ಕೋ ಅಂತ ಹೇಳಿದೆ. ಅವ್ರು ಹೋಗಿ ಸ್ಟೇಷನ್ ಕೂತ್ಕೊಂಡು ಮತ್ತೆ ಪೊಲೀಸರು ಫೋನ್ ಮಾಡಿದ್ರು, ಸರ್ ನೀವು ಕಳಿಸಿರೋ ಲೊಕೇಶನ್ಗೆ ಹೋಗ್ತಾ ಇದೀವಿ ಇದರ ಅಂತೇಳಿ. ಸರ್ ಇಲ್ಲ, ಅವ್ರು ಅಲ್ಲಿಂದ station near DJ Halli station ಇದೆಯಂತೆ, ಅಲ್ಲಿ ಹೋಗು ಅಂತ ಹೇಳಿದೀನಿ, ಅಲ್ಲಿ ಹೋಗಿದ್ದಾರೆ, ಬೇಡ ಬಿಡಿ ನೀವೇನು ಹೋಗೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಪೊಲೀಸರಿಗೂ ಕೂಡ ತಿಳಿಸ್ತೀವಿ. ಸರಿ, ಅದಾದ್ಮೇಲೆ ಏನಾಗ್ತದೆ, ನಾವು ಇಲ್ಲಿಂದ ಒಂದು ಕ್ಯಾಬ್ ಮಾಡ್ಕೊಂಡು ಅಲ್ಲಿ ಹೋಗ್ತೀವಿ. ಹೋಗಾದ್ಮೇಲೆ ಅವರು DJ Halli police station ಕಾಂಪೌಂಡಲ್ಲೇ ಇರ್ತಾರೆ. ಅದಾದ್ಮೇಲೆ ಹೋಗಿ ಪೊಲೀಸ್ ಅವ್ರನ್ನ ಭೇಟಿ ಮಾಡ್ತೀವಿ, ನಡೆದಿರೋ ವಿಚಾರ ಹಿಂಗಾಗಿದೆ ಅಂತ ಹೇಳಿ ತಿಳಿಸ್ತೀವಿ. ಅವರು ಇದು ನಮ್ಮ ಲಿಮಿಟಿಗೆ ಬರೋದಿಲ್ಲ, ಇದು ಪಕ್ಕದಲ್ಲಿ ಇನ್ನೊಂದು ಸ್ಟೇಷನ್ ಇದೆ ಅಲ್ಲಿಗೆ ಹೋಗಿ ಅಂತೇಳಿ ಆ ಸ್ಟೇಷನ್ಗೆ ಕಳಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಅಲ್ಲಿಗೆ ಹೋದ್ಮೇಲೆ ಅವ್ರು ಇನ್ನೊಂದ್ ಕಡೆ ಸ್ಟೇಷನ್ಗೆ ಹೇಳ್ತಾರೆ, ಮತ್ತೆ ಅದೇ ಗೊಂದಲ ಆಗ್ಬಿಡುತ್ತೆ, ಒಂದ್ 2-3 ಅವರ್ ಅದೇ ಗೊಂದಲ ಆಗುತ್ತೆ. ಅದಾದ್ಮೇಲೆ ಕರೆಕ್ಟ್ ಆಗಿರುವಂತ ಸ್ಟೇಷನ್ ಗೋವಿಂದರಾಜಪುರ ಸ್ಟೇಷನ್ಗೆ ಬಂದು ಅಲ್ಲಿ ಬಂದು ದೂರನ್ನ ಕೊಡುವಂತ ಕೆಲಸ ಮಾಡ್ತೀವಿ. ಅವ್ರು ಪೊಲೀಸ್ನವ್ರು ದೂರನ್ನ ತಗೊಂತಾರೆ. ಅದಾದ್ಮೇಲೆ ಅವರು ಇನ್ಸ್ಪೆಕ್ಟರ್ ಬರೋವರೆಗೂ ವೆಯ್ಟ್ ಮಾಡಿ FIR ಮಾಡ್ತೀವಿ ಅಂತಲೂ ಹೇಳ್ತಾರೆ. ಅದಾದ್ಮೇಲೆ ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ. ಬಂದಾದ್ಮೇಲೆ ಇನ್ಸ್ಪೆಕ್ಟರ್ನು ಕೂಡ ಕೇಳ್ತಾರೆ, ಏನ್ರಿ ಕ್ಯಾಬ್ ಡ್ರೈವರ್ಗಳ್ದು ಏನು ತಪ್ಪಿರಲ್ವಾ, ಅವ್ರು ಒನ್ ವೇಲ್ ಬಂದಿದ್ದಾರೆ ಅಂದ್ರೆ. ಸರ್ ಅದೆಲ್ಲ ಏನು ಒನ್ ವೇ ಅಲ್ಲ ಏನೂ ಅಲ್ಲ, ದಯವಿಟ್ಟು ನೀವು ಅವ್ರು ಹೊಡೆದಿದ್ದಾರೆ FIR ಮಾಡಿ. ನೀವು ಟ್ರಾಫಿಕ್ ಸ್ಟೇಷನ್ಗೆ ಹೋಗಿದ್ದೀರೇನ್ರಿ, ನೋಡಿದಿರೇನ್ರಿ, ಆ ಎಮ್ಮನೇನೋ ಹಂಗಾಗಿದಂತೆ. ಸರ್ ಅದು ಟ್ರಾಫಿಕ್ಕು, ಅಲ್ಲಿ ಏನೇ ತೊಂದರೆ ಆಗಿದ್ರು ಅಲ್ಲೂ FIR ಆಗಲಿ, ಅದಕ್ಕೇನಿದೆಯೋ ಅವ್ರು ಟ್ರಾಫಿಕ್ ಮುಖಾಂತರ ಅವ್ರು ತಗೊಳ್ಳಿ, ಇದು ಲಾ ಅಂಡ್ ಆರ್ಡರ್ ಇಶ್ಯೂ ಆಗಿದೆ, ದಯವಿಟ್ಟು ನೀವು FIR ಮಾಡಲೇಬೇಕು ಅಂತೇಳಿ ನಾವು ಕೇಳ್ತೀವಿ. ಅದಾದ್ಮೇಲೆ ಆಯಿತು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತೆಲ್ಲ ಅದು ಕೊಟ್ಟಿರೋ ಕಂಪ್ಲೇಂಟ್ನೆಲ್ಲ ಓದ್ಬಿಟ್ಟು ಅವ್ರ ಸಬ್ ಇನ್ಸ್ಪೆಕ್ಟರ್ಗೆ ಆಯ್ತು ಇದೇನು ನೋಡಿ FIR ಮಾಡಿ ಅಂತೇಳಿ ಅವರು ಇನ್ಸ್ಪೆಕ್ಟ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇಮ್ಮಿಡಿಯೇಟ್ಲಿ ಅಂದ್ರೆ ಅವ್ರು ಅಲ್ಲೇ ಹೇಳ್ತಾರೆ, ಒಂದೇ ದಿನದಲ್ಲಿ ಮಾಜರು ಸ್ಥಳ ಮಾಜರು ಇದೆಲ್ಲ ಆಗ್ಬಿಡ್ಬೇಕು ಅಂತೆಲ್ಲ ಹೇಳಿ ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲೇ ಸಬ್ ಇನ್ಸ್ಪೆಕ್ಟರ್ ಅವ್ರ ಟೀಮೆಲ್ಲ ಸೇರಿಕೊಂಡು FIR ಮಾಡಿ ಆ ಸ್ಥಳ ಮಾಜರೆಲ್ಲ ಮಾಡಿಕೊಂಡು ಅವ್ರು ಎಲ್ಲಿ ಕರ್ಕೊಂಡು ಹೋಗಿದ್ರು, ಎಲ್ಲಿ ಹೊಡೆದ್ರು ಅದೆಲ್ಲ ಸ್ಥಳ ಮಾಜರಾಗಿ FIR ಕೂಡ ಆಗ್ತದೆ. ಹೆಚ್ಚು ಕಡಿಮೆ 9, 9:30 ಆಗುತ್ತೆ ನಮ್ಮ ಕೈಗೆ ಸಿಗೋಷ್ಟರಲ್ಲಿ FIR copy. ತದನಂತರ ಅವ್ರೇನು ಕಾರನ್ನ ತಗೊಂಡೋಗಿ ನಿಲ್ಲಿಸ್ಕೊಂಡ್ಬಿಟ್ಟಿರ್ತಾರೆ. ಈ ಡ್ರೈವರ್ ಅಲ್ಲಿಂದ ಬಂದ್ಬಿಟ್ಟು ಕಾರ್ ಅಲ್ಲೇ ಬಿಟ್ಬಿಟ್ಟಿರ್ತಾರೆ. ಪಾಪ ಆ ಹುಡುಗನಿಗೆ ನಾವು ಯಾಕೆ ಇದರಲ್ಲಿ ಇಷ್ಟು ಫೋಕಸ್ ಮಾಡ್ದೋ ಅಂದ್ರೆ, ಅವನು ತುಮಕೂರು ಭಾಗದ ಕೊರಟಗೆರೆ ಅವರು. ಆ ಹುಡುಗ ಬೆಂಗಳೂರಲ್ಲಿ ಮನೆನೇ ಇಲ್ಲ. ಅವನು ವಾರಕ್ಕೊಂದ್ಸರಿ ಊರಿಗೆ ಹೋಗೋದು. ಸೋಮವಾರ ಬಂತು ಅಂದ್ರೆ ಇನ್ನು ಶನಿವಾರದವರೆಗೂ ಅವ್ರ ಕಾರೇ ಮನೆ, ಕಾರೇ ಸರ್ವಸ್ವ. ಅಂತ ಕಾರ್ನ ಅವ್ರು ಕಿತ್ಕೊಂಡೋಗಿ ನಿಲ್ಲಿಸ್ಕೊಂಡು ಅವ್ನ್ಗೆ ಆ ರೀತಿಲೆಲ್ಲ ಹೊಡೆದಿರೋದು, ಇದು ನಿಜವಾಗ್ಲೂ ಕಾನೂನಿಗೆ ಗೌರವ ಕೊಡೋ ಅಂತ ಕೆಲಸ ಅವ್ರು ಮಾಡ್ಲಿಲ್ಲ. ಇದು ಕಾನೂನು ಗೌರವ ಕೊಡ್ಲಿಲ್ಲ ಅಂದ್ರೆ, ನಮ್ ಕಾನೂನು, ನಮ್ ಭಾರತ ಇರೋದೇ ಕಾನೂನು ಗೌರವಿಸೋಕ್ಕೆ, ನಮ್ ಕರ್ನಾಟಕ ಇರೋದು ಕೂಡ ಕಾನೂನ್ನ ಎತ್ತಿಡಿಯೋದಕ್ಕೆ. ಅಂತ ಕಾನೂನ್ನ ಗೌರವಿಸದೆ ಯಾವ್ದೋ ಬೇರೆ ಪಾಕಿಸ್ತಾನದಲ್ಲಿ ಆಡ್ತಾರಲ್ಲ, ನೋಡ್ತಿರಲ್ಲ, ಅಲ್ಲಿ ಕಾನೂನು ಇಲ್ಲ ಏನು ಇಲ್ಲ, ಅವ್ರವರೇ ಬಾಂಬ್ ಹಾಕೊಂಡು ಅವ್ರವರೇ ಹೊಡೆದಾಡ್ಕೊಂಡು ಸಾಯ್ತಾರಲ್ಲ, ಹಂಗೆ ಪಾಕಿಸ್ತಾನ ಅನ್ಕೊಂಡ್ಬಿಟ್ಟವ್ರು ಇವರು. ನಾವು ನೋಡಿ ಮುಸ್ಲಿಮ್ಸಲ್ಲೂ ಒಳ್ಳೆಯವ್ರು ಇದಾರೆ ನೋಡಿ, ಅಂಥದ್ರಲ್ಲಿ ಈ ತರದವ್ರು ಕೂಡ ಇದಾರಲ್ಲಪ್ಪ ಅನ್ನೋದೇ ನಮಗ್ ಬೇಸರ. ಹಂಗಾಗಿ ನಾನು ಅವ್ರಿಗೆಲ್ಲ ಹೇಳ್ದೆ, ಇದು ಪಾಕಿಸ್ತಾನ ಅಲ್ರಪ್ಪ, ಕರ್ನಾಟಕ. ಪಾಕಿಸ್ತಾನದಲ್ಲೆಲ್ಲ ಆಡ್ದಂಗಿಲ್ಲ, ಆಡಕ್ ಹೋಗ್ಬೇಡ್ರಿ, ಕಾನೂನ್ಗೆ ಗೌರವ ಕೊಡಿ, ಕಾನೂನ ಪರಿಪಾಲನೆ ಮಾಡಿ ಅಂತ ಹೇಳಿ ಅದಾದ್ಮೇಲೆ ಹೇಳ್ದೋ. ಅದಾದ್ಮೇಲೆ ಅವನು ಸತತವಾಗಿ ಡ್ರೈವರ್ ಮೇಲೆ ಫೋನ್ ಮಾಡ್ತಾನೆ ಇದ್ದ, ಎಲ್ರಿ ಬರ್ಲೇ ಇಲ್ಲ, ಆಸ್ಪತ್ರೆಗೆ ತೋರಿಸ್ಬೇಕು ಅನ್ನೋ ರೀತಿಲೆಲ್ಲ. ನಾನು ಹೇಳ್ದೆ, ನೋಡಿ ಏನ್ ತೋಚುತ್ತೋ ಅದನ್ನೆಲ್ಲ ನೀನ್ ಮಾಡ್ಕೋ, ನಾವೇನ್ ಮಾಡ್ಬೇಕು ನಮಗೆ ಗೊತ್ತು, ನೀನ್ ನೆಕ್ಸ್ಟ್ ಫೋನ್ ಮಾಡ್ಬೇಡ ಅಂತೇಳಿ ಕಟ್ ಮಾಡ್ತೀವಿ. ಅದಾದ್ಮೇಲೆ ಅವನು ಗೊತ್ತಾಗೋಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ತಾರೇನೋ. ಆಮೇಲೆ ಏನ್ ಮಾಡ್ತಾರೆ, ಏಕಾಏಕಿ ಕಾರನ್ನ ತಗೊಂಬಂದು ಟ್ರಾಫಿಕ್ ಸ್ಟೇಷನ್ ಅಲ್ಲಿ ಬಿಟ್ಬಿಟ್ಟು ಕಂಪ್ಲೇಂಟು ಕೂಡ ಕೊಡದೆ, ಸರ್ ಅವ್ರನ್ನ ಕರ್ಸಿ ಕರ್ಸಿ ಅಂತ ಹೇಳ್ತಾರಂತೆ ಪೊಲೀಸ್ನವರು. ನೀನ್ ಕಂಪ್ಲೇಂಟ್ ಕೊಡು ಕರೆಸ್ತೀವಿ ಅಂತಾರಂತೆ. ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಿದೀವಿ, ಆ ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡ್ ಬರ್ತೀವಿ ಅಂದ್ರಂತೆ. ಇನ್ನು ಇವತ್ತು 3-4 ದಿನ ಆಯ್ತಾ ಬಂತು, ಇವತ್ತವರೆಗೂ ಕೂಡ ಬಂದು ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆ ಅಂದ್ರೆ ಅವ್ರು ತಪ್ಪಿದಾವೆ. 3 ಜನ ರೈಡಿಂಗ್ ಹೋಗಿರೋದು, ನಂಬರ್ ಪ್ಲೇಟ್ ಇಲ್ಲ, ಸಿಗ್ನಲ್ ಜಂಪ್ ಮಾಡಿರೋದು, ಈ ರೀತಿ ಹಲವಾರು ತಪ್ಪುಗಳಿರೋದ್ರಿಂದ ಅವ್ರು ಎಲ್ಲೂ ಕಂಪ್ಲೇಂಟ್ ಕೊಡಕ್ ಮುಂದೆ ಬರ್ತಾ ಇಲ್ಲ. ಮತ್ತೆ ಅದ್ರ ಜೊತೆಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂತ ತಪ್ಪು, ಅಲ್ಲಿ ಹೊಡೆದಿರೋದಲ್ಲದೆ ಅವ್ರ ಏರಿಯಾಗ ಬೇರೆ ಒಂಥರ ಕಿಡ್ನಾಪ್ ಕೇಸ್ ಆದಂಗೆ ಆಯ್ತು, ಮಾರಣಾಂತಿಕ ಹಲ್ಲೆ ಮಾಡಿರಂಗಾಯ್ತು, ಅವಾಚ್ಯ ಶಬ್ದ ನಿಂದನೆ ಮಾಡಿರಂಗಾಯ್ತು. ಇಂಥದ್ದೆಲ್ಲ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಇದೆಲ್ಲ ಗೊತ್ತಾದ್ಮೇಲೆ ಏನಾಗಿದೆ, ನಮ್ ಬುಡಕ್ಕೆ ಬರುತ್ತೆ ಅಂದ್ಬಿಟ್ಟು ಏನ್ ಮಾಡ್ತಾ ಇದಾರೆ, ಅವ್ರ ಕಂಪ್ಲೇಂಟು ಕೊಡಕ್ ಬರ್ತಾ ಇಲ್ಲ. ಅದಾದ್ಮೇಲೆ ಪೊಲೀಸ್ನವರು, ಟ್ರಾಫಿಕ್ ಪೊಲೀಸ್ನವರು ಹೇಳಿದ್ರು, ನೋಡಪ್ಪ ನೀನ್ ಏನಿದೆ ಗಾಡಿ ತಗೊಂಡೋಗು, ಅವ್ರು ಬಂದು ಏನಾದ್ರು ಕಂಪ್ಲೇಂಟ್ ಕೊಟ್ರೆ ನೀನ್ ಬಂದು ಗಾಡಿನ ಬಿಡು, ಅದೇನಿದೆ ಪ್ರೊಸೀಜರ್ ಮುಗಿಸ್ಕೊಂಡು ನೀನ್ ಗಾಡಿ ತಗೊಂಡೋಗು, ಅವ್ರಿಗೇನಾದ್ರೂ ಇನ್ಶೂರೆನ್ಸ್ ಅಲ್ಲಿ ಸಿಗೋ ತರ ಇದ್ರೆ ಸಿಗ್ಲಿ ಅನ್ನೋ ರೀತಿಲಿ ಹೇಳ್ತಾರೆ. ಆಯ್ತು ಹಂಗೆ ಮಾಡ್ಕೊಡಿ ಸರ್ ಅಂತ ನಾವು ಕೂಡ ಹೇಳಿ ಇಲ್ಲಿ ಲಾ ಅಂಡ್ ಆರ್ಡರ್ FIR ಕೂಡ ಮಾಡಿಸ್ಕೊಂಡು ಡ್ರೈವರ್ಗೆ ಗಾಡಿ ಕೊಡಿಸ್ಕೊಡೋ ಅಂತ ಕೆಲಸನೂ ಕೂಡ ಆಗ್ತದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, SMVT railway ಸ್ಟೇಷನಲ್ಲೂ ಕೂಡ ಡ್ರೈವರ್ಗೆ ಯಾರೋ ಒಬ್ರು ಏಕಾಏಕಿ ಒಂದು 3 ಜನ ಸೇರ್ಕೊಂಡು ಅವ್ರು ತಮಿಳಿಯನ್ಸ್ ಅವರು ಏಕಾಏಕಿ ಹೊಡಿತಾರೆ. ಎಲ್ಲ ಯಾರು ಇವ್ರು ಹೊಡಿಯೋದು ಅಂದ್ರೆ ಏನು ಹಬ್ಬ ಅನ್ಕೊಂಡ್ಬಿಟ್ಟವ್ರ? ನಾನು ಹೇಳೋದಿಷ್ಟೇ ನೋಡ್ರ, ನಿಮ್ಗಳು ತಾಕತ್ಗಳಿದ್ರೆ ಹೊಡಿತೀವಿ ಬಡಿತೀವಿ ಅನ್ನೋ ಥರ ಇದ್ರೆ ದಷ್ಟಪುಷ್ಟವಾಗಿರ್ತೀವಿ ನೋಡ್ರಿ, ನಮ್ಮಂಥವ್ರು ಇರ್ತೀವಿ. ಬರ್ಕೊಟ್ಬಿಡ್ರಿ, ಒಂದು ವೈಟ್ ಪೇಪರ್ ಮೇಲೆ ಬರ್ಕೊಟ್ಬಿಟ್ಟು ಅವ್ರಿಗೆಲ್ಲ ಹೊಡಿಯೋದು ಬಿಟ್ಬಿಡ್ರಿ. ನಮ್ಮ ಸಾವಿಗೆ ಇಲ್ಲಿ ನಾವು ಏನೋ ಹೊಡೆದಾಡ್ಕೊಂಡ್ರು ಇದಕ್ಕೆ ಯಾರು ಕಾರಣಕರ್ತರಲ್ಲ ಅಂತ ಅವಾಗ ಬಂದು ನಿಂತ್ಕೊಳ್ರಿ. ಆಮೇಲೆ ನಾವು ತೋರಿಸ್ತೀವಿ ಹೊಡಿಯೋದು ಹೆಂಗೆ, ಆ ಲೆಟ್ರಿಗೆ ರಿಪ್ಲೈ ಹೆಂಗ್ ಕೊಡೋದು ಅಂತ. ಅದನ್ನ ಬಿಟ್ಬಿಟ್ಟು ಅಮಾಯಕರುಗಳು ಸಿಗ್ತಾರೆ ಅಂದ್ಬಿಟ್ಟು ಅವ್ರನ್ನ ಹೊಡಿಯೋದು, ಎತ್ತಾಕೊಂಡು ಹೋಗೋದು, ಇದೆಲ್ಲ ಮಾಡ್ಕೊಂಡು ನಿಂತ್ಕೊಳ್ಳೋದಲ್ಲ. ಆಮೇಲೆ ನಮ್ಮ ಟ್ಯಾಕ್ಸಿ ಚಾಲಕರಲ್ಲೂ ನಾವು ಹೇಳೋದು ಇಷ್ಟೇ, ನೀವು ಯಾವ್ಯಾವ್ದೋ ಊರುಗಳಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಬದುಕು ಕಟ್ಕೊಂಡಿರ್ತೀರ, ಜೀವನ ಮಾಡ್ತಾ ಇರ್ತೀರ. ನೀವು ಪ್ರತಿಯೊಬ್ರು ಕೂಡ ಸಂಘಟನೆಗಳಲ್ಲಿ ಇರಬೇಕು. ನಿಮ್ಗೆ ಏನಾದ್ರೂ ತೊಂದರೆ ಆಯ್ತು ಅಂದ್ರೆ ಸಂಘಟನೆಗಳಲ್ಲಿದ್ದಾಗ ನೀವು ಸಂಘಟನೆ ಗ್ರೂಪ್ಗಳಲ್ಲಿ ಮಾಹಿತಿ ಕೊಟ್ರೆ ಇಂಥವ್ರೇ ಏನ್ ಮಾಡ್ಬೋದು ಅನ್ನೋ ರೀತಿ ಮುಂದೆ ನಿಂತ್ಕೊಂಡು ನಾವು ಕೆಲಸ ಮಾಡ್ಕೊಡ್ಬೋದು. ಆದ್ರೆ ನೀವು ಹೊರಗಿನವ್ರು ಏನು ಅಂದ್ರೆ ನಿಮ್ಗಳಿಗೆ ಏನೇ ತೊಂದರೆ ಆದ್ರೂ ನಾವು ನಿಮ್ಮನ್ನು ಹುಡುಕ್ಬೇಕು. ಅದು ಮಾಧ್ಯಮಗಳಲ್ಲಿ ಏನಾದ್ರು ಬಂದ್ರೆ ಯಾರು ಇವನು ಅಂತ ಹುಡುಕೊಂಡ್ ಬರ್ಬೇಕು. ನಿಮ್ಮನ್ನು ಹುಡುಕೊಂಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಸು ನಿಮ್ ಪರವಾಗಿ ನಿಂತ್ಕೊಂಡ್ರು ಕೂಡ ನಿಮ್ಗಳಿಗೆ ಅಪನಂಬಿಕೆ. ಯಾಕೆ ಅಂದ್ರೆ ಸಂಘಟನೆಗಳಲ್ಲಿದ್ದು ಲೀಡರ್ಗಳು ಯಾರು ಏನು ಅವ್ರ ಕೆಲಸ ಕಾರ್ಯ ಏನು ಅಂತ ಗೊತ್ತಿದ್ರೆ ನಿಮಗೊಂದು ನಂಬಿಕೆ ಇರ್ತದೆ. ಹೊರಗಡೆ ಇರೋರು ನಿಮ್ಗೆ ಎಷ್ಟೇ ಹೇಳಿದ್ರು ನಂಬಲ್ಲ. ಕಂಪ್ಲೀಟ್ಲಿ ಏನಾಗ್ತದೆ, ಏನಾದ್ರೂ ನಾವು ನಿಂತು ಎಲ್ಲಾ ಕೆಲಸ ಮಾಡಿರ್ತೀವಿ, ಸ್ಟೇಷನ್ ಅಲ್ಲಿ ಯಾರಾದ್ರೂ ಪೊಲೀಸ್ನವರು ಎಲ್ಲ ಯಾಕೋ ಸುಮ್ನೆ ಕೋರ್ಟ್ ಕೇಸು ಅನ್ಕೊಂಡು ಸುಮ್ನೆ ಅವ್ರು ಹಂಗ್ ಮಾಡ್ಬಿಡ್ತಾರೆ ಹಿಂಗ್ ಮಾಡ್ಬಿಡ್ತಾರೆ, ಅದೇನ್ ನೋಡೋ ಅವ್ರ ಸಂಘಟನೆಯವರೆಲ್ಲ ಅಂತವ್ರು ಇಂಥವ್ರು ಅಂತ ಒಂದ್ ಮಾತು ಅನ್ಬಿಟ್ರೆ ಸಾಕು, ಬಿಟ್ಬಿಡ್ತಾರ, ನಂಬಿಕೆನೆ ಬಿಟ್ಬಿಡ್ತಾರೆ, ಅವ್ರು ಹೇಳ್ದಂಗೆ ಕೇಳಕ್ ನಿಂತ್ಕೊಂಡ್ಬಿಡ್ತಾರೆ. ಇಂಥದ್ದೆಲ್ಲ ಸಾಕಷ್ಟು ಅನುಭವಗಳಾಗ್ಬಿಟ್ಟಿದಾವೆ. ಹಂಗಾಗಿ ನಾವು ಹೊರಗಡೆ ಇರೋರ್ಗೆ ಫೋಕಸ್ ಮಾಡೋದೇ ಕಮ್ಮಿ. ನಾವು ಸಮಸ್ಯೆನ ಸಂಘಟನೆಯಲ್ಲಿ ಬಂದಿರೋ ತೊಂದರೆ ಆಗ್ತದ, ಊರ್ ಬಿಟ್ಟು ಊರ್ ಬಂದಿರ್ತೀರ, ಸಂಘಟನೆಗಳಲ್ಲಿ ಇರಿ, ನೋಡಿ ಲೀಡರ್ಗಳು ಹೆಂಗ್ ಕೆಲಸ ಮಾಡ್ತಾರೆ, ಏನ್ ಮಾಡ್ತಾರೆ, ಅವ್ರ ಜೊತೆ ಹೋದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಇದನ್ನೆಲ್ಲ ತಿಳ್ಕೊಂಡು ಆಮೇಲೆ ನಿಮ್ಗೊಂದು ನಂಬಿಕೆ ಬರ್ತದೆ. ನಾವು ಹೊರಗಡೆ ಇರೋರ್ಗೆ ನೀವು ಎಷ್ಟೇ ಹೆಲ್ಪ್ ಮಾಡಿ, ಅವ್ರು ಎಷ್ಟೇ ಹೆಲ್ಪ್ ಮಾಡ್ಕೊಟ್ರು ಅಪನಂಬಿಕೆಯಲ್ಲೇ ಅವ್ರು ನಮ್ ಜೊತೆಲಿ ಸಾಕ್ತಾ ಇರ್ತಾರೆ. ಅಂತ ಅಪನಂಬಿಕೆಯಲ್ಲಿ ಇರೋರ್ಗೆ ನಾವೇನು ಒಳ್ಳೇದ್ ಮಾಡ್ಕೊಡಕ್ಕಾಗಲ್ಲ. ಹಂಗಾಗಿ ಇಂಥ ಹಲವಾರು ಘಟನೆಗಳು ನಡೀತಾ ಇರ್ತವೆ. ಸದಸ್ಯರುಗಳಾಗಿತ್ತು ಅಂದ್ರೆ ನೋಡಿ, FIR ಆದ್ರೂ ಕೂಡ ನಾವೇ ಹಾಕಿದೀವಿ, ಸಾಕ್ಷಿಗೆ ನಾವೇ ಕೊಟ್ಟಿದೀವಿ, ಹಾಕೊಳ್ಳಿ ಪರವಾಗಿಲ್ಲ ಅಂತ. ಹೊರಗಡೆ ಇರೋರ್ಗೆ ಯಾರು ಸಾಕ್ಷಿ ಕೊಡಕ್ ಬರ್ತಾರೆ? ಹಿಂಗೆಲ್ಲ ನಡೀತವೆ. ಹಂಗಾಗಿ ಕ್ಯಾಬ್ ಡ್ರೈವರ್ಸ್ಗಳು, ಆಟೋ ಡ್ರೈವರ್ಸ್ಗಳು, ಕಂಪ್ಲೀಟ್ಲಿ ವಾಣಿಜ್ಯ ಬಳಕೆಯ ಚಾಲಕರುಗಳು ಯಾರಿದ್ದಾರೆ, ನೀವೆಲ್ಲ ಸಂಘಟನೆಗಳಲ್ಲಿ ಇರಬೇಕು. ಇದ್ದಾಗ ಮಾತ್ರನೇ ನಿಮ್ಗೆ ಏನೇ ತೊಂದರೆ ತಾಪತ್ರೆಗಳಾದ್ರೂ ಕೂಡ ನಾವು ಜೊತೆಲಿ ನಿಂತ್ಕೊಂಡು ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹಿಂಗೆ ಸಾಮಾನ್ಯವಾಗಿ ಯೂಟ್ಯೂಬ್ ಚಾನಲ್ಗಳು, ಮಾಧ್ಯಮಗಳು ಇಲ್ಲೆಲ್ಲ ಒಂದು ವಿಚಾರಗಳು ಬಂದಾಗ ಅದನ್ನ ನೋಡ್ಕೊಂಡು ನಾವು ಫಾಲೋಅಪ್ ಮಾಡೋಕ್ಕೂ ಆಗಲ್ಲ, ಅದರಲ್ಲಿ ರಿಸಲ್ಟ್ ತೆಗಿಯೋಕ್ಕೂ ಆಗಲ್ಲ, ಇಂಥವ್ರಿಗೆಲ್ಲ ಪಾಠ ಕಲ್ಸೋಕ್ಕೂ ಕೂಡ ಆಗಲ್ಲ. ಹಂಗಾಗಿ ನಡೆದಿರುವಂಥ ಘಟನೆ ಹಿಂಗಾಗಿರೋದ್ರಿಂದ ನೀವೆಲ್ಲ ಜನ ಬದಲಾಗಬೇಕು. ಎಸ್ಪೆಷಲಿ ಕಮರ್ಷಿಯಲ್ ವೆಹಿಕಲ್ ಡ್ರೈವರ್ಸ್ಗಳು ನೀವುಗಳು ಬದಲಾಗಬೇಕು. ಧನ್ಯವಾದ.